ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸ್ಪತ್ರೆಯ ಬಿಲ್ ನೋಡಿ ರೇಖಾರವರು, ಅಯ್ಯೋ ದೇವ್ರೇ, ಇಷ್ಟೊಂದು ಹಣವನ್ನು ತಾನು ಹೇಗೆ ಹೊಂದಿಸಲಿ? ಕೈಯಲ್ಲಿದ್ದ ಹಣವನ್ನು ಬ್ಯಾಂಕ್ ಲೋನ್, ಕರೆಂಟ್ ಬಿಲ್, ನೀರಿನ ಬಿಲ್ ಹಾಗೂ ಕ್ಯಾಟ್ರಿಂಗ್ಗೆ ಸಾಮಗ್ರಿಗಳನ್ನು ಖರೀದಿಸಲು ಖರ್ಚು ಮಾಡಿ ಆಗಿದೆ. ಈಗ ಈ 2000 ಬಿಟ್ಟರೆ ತನ್ನ ಕೈಯಲ್ಲಿ ಇನ್ನೇನೂ ಉಳಿದಿಲ್ಲವಲ್ಲ ಎಂದು ಮನಸ್ಸಿನಲ್ಲಿ ದೇವರಿಗೆ ಮೊರೆ ಇಡುತ್ತಿರುವಾಗ ಅವರ ಮಾತನ್ನು ದೇವರು ಕೇಳಿಸಿಕೊಂಡ ಎಂಬಂತೆ ತಕ್ಕ ಸಮಯಕ್ಕೆ ಋತ್ವಿ ಬಂದು ಆಸ್ಪತ್ರೆಯ ಬಿಲ್ ಕಟ್ಟಿದಳು. ಬೇಕರಿ ಬಿಸ್ನೆಸ್, ಕ್ಯಾಟ್ರಿಂಗ್ ಎಲ್ಲ ಮಾಡುವ ನನ್ನ ಕೈಯಲ್ಲಿ ಉಳಿತಾಯ ಎನ್ನಲು 2000 ಬಿಟ್ಟರೆ ಬೇರೇನೂ ಉಳಿದಿಲ್ಲ. PUC ಕಲಿಯುವ ಋತ್ವಿಯ ಕೈಯಲ್ಲಿ ಹೇಗೆ ಇಷ್ಟೊಂದು ಹಣ ಎಂದು ಅಚ್ಚರಿಪಟ್ಟರು ರೇಖಾರವರು. ಅನ್ಯಮನಸ್ಕಳಾಗಿದ್ದ ಹೆಂಡತಿಯನ್ನು ಜಯರಾಮ್ರವರು ಕರೆದಾಗ ರೇಖಾರವರಿಗೆ ಕೇಳಿಸಲಿಲ್ಲ. ಕಾರಣ ಅವರ ಯೋಚನಾ ಲಹರಿ ಹರಿಯುವ ನೀರಿನಂತೆ ಸಾಗುತ್ತಿತ್ತು. ಕೊನೆಗೆ ಜಯರಾಮ್ರವರು ರೇಖಾರವರ ಭುಜ ಹಿಡಿದು ಅಲುಗಾಡಿಸಿದಾಗ ಎಚ್ಚೆತ್ತವರು ರೀ ಎಂದರು. ರೇಖಾ, ಯಾಕೆ ಇಷ್ಟೊಂದು ತಲೆ ಕೆಡಿಸಿಕೊಂಡಿದ್ಯಾ? ಯಾಕೋ ತಮ್ಮ ಮನಸ್ಸಿನಲ್ಲಿರುವ ತುಮುಲವನ್ನು ಸದ್ಯಕ್ಕೆ ಪತಿಯ ಬಳಿ ಹೇಳುವುದು ಬೇಡವೆನಿಸಿ, ಏನಿಲ್ಲ ರೀ, ಇನ್ಮುಂದೆ ಕೆಲಸ ಮಾಡಿ ಬರುವಾಗ ಹುಷಾರಾಗಿ ಬನ್ನಿ, ನಿಮಗೇನಾದರೂ ಆದರೆ ನಾನು ಮಾತ್ರ ಬದುಕಿರಲ್ಲ ಎಂದು ತಮ್ಮ ಮಾತು ಮರೆಸಿದರು. ನಿನ್ನೆ ಯಾವುದೋ ಕೆಟ್ಟಗಳಿಗೆ ರಸ್ತೆ ದಾಟುವಾಗ ಗಮನ ಬೇರೆ ಎಲ್ಲೋ ಇತ್ತು, ಹಾಗಾಗಿ ಆಕ್ಸಿಡೆಂಟ್ ಆಯಿತು. ಇನ್ಮೇಲೆ ಹಾಗಾಗಲ್ಲ, ನಿನ್ನ ಮನಸ್ಸಿಗೆ ನೋವು ಕೊಟ್ಬಿಟ್ಟೆ, ಕ್ಷಮಿಸು. ರೇಖಾರವರು ಏನೊಂದು ಮಾತನಾಡದೆ ಮೌನವಾಗಿದ್ದರು. ರೇಖಾರವರು, ಜಯರಾಮ್ರವರು ಹಾಗೂ ಋತ್ವಿ ಒಂದು ಆಟೋ ಹಿಡಿದು ಮನೆಗೆ ಮರಳಿದರು. ಋತ್ವಿ ಮನೆಯ ಬೀಗ ತೆರೆದಾಗ ರೇಖಾರವರು ಹಾಗೂ ಜಯರಾಮ್ರವರು ಒಳಹೋದರೆ ಋತ್ವಿ ಮನೆಯೊಳಗೆ ಹೋಗದೆ ಪಕ್ಕದಲ್ಲಿರುವ ಅಂಗಡಿಗೆ ಹೋಗಿ ಹಣ್ಣು ಹಂಪಲುಗಳನ್ನು ಖರೀದಿಸಿದಳು. ಅವಳು ಮನೆಗೆ ಬಂದು ನೇರ ಅಡುಗೆ ಕೋಣೆಗೆ ಹೋದಾಗ ರೇಖಾರವರು ತಮ್ಮ ಪತಿಯ ಬಳಿ ವಿಶ್ರಾಂತಿ ಪಡೆಯುವಂತೆ ಹೇಳಿ ಋತ್ವಿ ಇದ್ದಲ್ಲಿಗೆ ಬಂದರು. ಯಾರೋ ಬಂದಂತಾಗಿ ತಿರುಗಿ ನೋಡಿದಾಗ ರೇಖಾರವರು ನಿಂತಿದ್ದಳು. ಋತ್ವಿ ಕಿತ್ತಳೆ ಹಣ್ಣಿನ ಸಿಪ್ಪೆ ತೆಗೆಯುತ್ತಿದ್ದಳು. ಋತ್ವಿ, ಹೇಳಮ್ಮ, ಅದು ಅಷ್ಟೊಂದು ಹಣ ನೀನು ಹೇಗೆ ಹೊಂದಿಸಿದೆ ಎಂದು ಕೇಳಿದರು. ಯಾಕೆಂದರೆ ಹಣಕ್ಕಾಗಿ ಇನ್ನೊಬ್ಬರ ಮುಂದೆ ಕೈಚಾಚುವ ಹುಡುಗಿ ಅಲ್ಲ ಅವಳು. ತಾನು ಎಷ್ಟೇ ಅನಿಷ್ಟ ಅಂದರೂ ಅವಳ ಸ್ವಾಭಿಮಾನದ ಬಗ್ಗೆ ಅವರಿಗೆ ಚೆನ್ನಾಗಿ ತಿಳಿದಿತ್ತು. ಅದ್ಯಾಕಮ್ಮ, ಆ ವಿಷಯ ಬಿಡು. ಇಲ್ಲ ಋತ್ವಿ, ನನಗೆ ಗೊತ್ತಾಗಬೇಕು. ನನ್ನ ಇಷ್ಟು ಕಾಲದ ದುಡಿಮೆ ಹಾಗೂ ಸ್ಕಾಲರ್ಶಿಪ್ ಸಿಕ್ಕ ಹಣ ಎಂದು ಕಿತ್ತಳೆ ಹಣ್ಣಿನ ಜ್ಯೂಸ್ ತಯಾರಿಸಿದಳು. ಬಳಿಕ ರೇಖಾರವರ ಕೈಗೆ ಜ್ಯೂಸ್ ಗ್ಲಾಸ್ ನೀಡುತ್ತಾ, ಅಮ್ಮ, ಇದನ್ನು ಅಪ್ಪಂಗೆ ಕೊಡು, ನಾನು ಕೊಟ್ಟರೆ ಅವರು ಕುಡಿಯಲ್ಲ ಎಂದಳು.
ಅವಳ ಕೈಯಿಂದ ಜ್ಯೂಸ್ ಗ್ಲಾಸನ್ನು ಪಡೆದುಕೊಂಡವರು ಸರಿ ಎಂದು ತಲೆಯಾಡಿಸಿ ಅಲ್ಲಿಂದ ಹೋದರು. ಎಷ್ಟು ಚಿಕ್ಕ ವಯಸ್ಸಿಗೆ ಅದೆಷ್ಟು ಪ್ರಬುದ್ಧಳಾಗಿದ್ದಾಳೆ ಎಂದು ಋತ್ವಿ ಬಗ್ಗೆ ಯೋಚಿಸುತ್ತಲೇ ಜಯರಾಮ್ರವರ ಬಳಿ ತಲುಪಿದವರು ರೀ ಎಂದಾಗ ಜಯರಾಮ್ರವರಿಗೆ ಎಚ್ಚರವಾಗಿ ಏನು ಎಂಬಂತೆ ನೋಡಿದಾಗ ಜ್ಯೂಸ್ ಕುಡೀರಿ ಎಂದು ಅವರಿಗೆ ಕುಳಿತುಕೊಳ್ಳಲು ಸಹಾಯ ಮಾಡಿದರು. ಬಳಿಕ ಜ್ಯೂಸನ್ನು ಕುಡಿಯಲು ಕೊಟ್ಟರು. ತುಂಬ ಬಾಯಾರಿಕೆ ಆಗ್ತಾಯಿತ್ತು, ಆಗಲೇ ಜ್ಯೂಸ್ ತಗೊಂಡು ಬಂದೆ, ಇವಾಗ ಆರಾಮ ಅನಿಸ್ತಿದೆ ಎಂದು ತಾವು ಕುಡಿದ ಜ್ಯೂಸ್ ಗ್ಲಾಸನ್ನು ರೇಖಾರವರ ಕೈಗೆ ನೀಡಿದರು. ಬಳಿಕ ಜಯರಾಮ್ರವರು ಮಲಗಲು ರೇಖಾರವರು ಸಹಾಯ ಮಾಡಿದರು. ಅವತ್ತಿನ ದಿನ ಋತ್ವಿ ಕಾಲೇಜಿಗೆ ಹೋಗಲಿಲ್ಲ. ಆದರೆ ಗೌರಿಯವರ ಮನೆಗೆ ಹೋಗಬೇಕಿತ್ತು, ಮಕ್ಕಳಿಗೆ ಪಾಠ ಹೇಳಿಕೊಡಬೇಕಿತ್ತು ಅಲ್ವಾ. ಗೌರಿಯವರ ಮನೆಗೆ ಹೋದಾಗ ಋತ್ವಿ ಪುಟ್ಟ, ನಿನ್ನೆ ಕಾಂಪಿಟೇಷನ್ ವಿನ್ ಆದೆ ತಾನೆ ಎಂದು ಗೌರಿಯವರು ಪ್ರಶ್ನಿಸಿದಾಗ ಹೌದು ಆಂಟಿ ಎಂದಳು ಋತ್ವಿ. ನನಗೆ ಗೊತ್ತಿತ್ತು ನೀನು ಗೆದ್ದೇ ಗೆಲ್ತೀಯ ಅಂತ, ಇರು ಬಂದೆ ಎಂದವರು ಅಡುಗೆ ಕೋಣೆಗೆ ಹೋಗಿ ಋತ್ವಿಗೆ ಇಷ್ಟವಿರುವ ಹಾಲು ಪಾಯಸವನ್ನು ತಂದು ತಗೋ ಪುಟ್ಟ ಎಂದರು. ಆಂಟಿ ಯಾಕೋ ಇವತ್ತು ಪಾಯಸ ಕುಡಿಯುವ ಮನಸ್ಸಿಲ್ಲ, ಪ್ಲೀಸ್ ನಂಗೆ ಬೇಡ ಎಂದಾಗ ಗೌರಿಯವರು ಇದು ನಿನಗೋಸ್ಕರ ನಾನೇ ನನ್ನ ಕೈಯಾರೆ ಮಾಡಿರುವ ಪಾಯಸ, ನಾನೇ ಕುಡಿಸ್ತೀನಿ ನಿನಗೆ ಎಂದು ತಾವೇ ಅವಳಿಗೆ ಕುಡಿಸಿದರು. ಅವಳು ತನ್ನ ಮನಸ್ಸಿನ ನೋವನ್ನು ಮರೆತು ಪಾಯಸವನ್ನು ಕುಡಿದಳು. ಆಗ ಮಕ್ಕಳಿಬ್ಬರು ಟೀಚರಕ್ಕ ಎಂದು ಓಡೋಡಿ ಬಂದರು. ಋತ್ವಿ ಅವರ ಜೊತೆ ಸ್ವಲ್ಪ ಹರಟೆ ಹೊಡೆದು ಮತ್ತೆ ಎಂದಿನಂತೆ ಹೂದೋಟದ ಬಳಿ ಹೋಗಿ ಇಬ್ಬರಿಗೂ ಪಾಠ ಹೇಳಿಕೊಟ್ಟಳು. ಮಕ್ಕಳು ಖುಷಿಯಿಂದ ಪಾಠವನ್ನು ಕಲಿತರು. ಬಳಿಕ ಋತ್ವಿ ಅಲ್ಲಿಂದ ಹೊರಡಲನುವಾದಾಗ ವಿಘ್ನೇಶ್ ಅವಳ ಮುಂದೆ ಬಂದು ನಿಂತು, ಏನೇ ಕುಳ್ಳಿ, ನನ್ನ ಮಾತಾಡಿಸದೆ ಹಾಗೆ ಹೋಗ್ತಿದ್ಯಾ ಎಂದಾಗ ಕುಳ್ಳಿ ಎಂದು ಕರೆದುದಕ್ಕೆ ಕೋಪಗೊಂಡವಳು ಮುಖ ಕೆಂಪು ಮಾಡಿಕೊಂಡು, ಲೋ, ನಾನು ಯಾವ ಆ್ಯಂಗಲ್ನಲ್ಲಿ ಕುಳ್ಳಿ ಹಾಗೆ ಕಾಣ್ತಿದ್ದೀನೋ ಎಂದು ಪ್ರಶ್ನಿಸಿದಳು. ಲೇ ಇಲ್ಬಾ ಎಂದು ಅವಳನ್ನು ತನ್ನ ಪಕ್ಕದಲ್ಲೇ ನಿಲ್ಲಿಸಿ, ಇವಾಗ ಹೇಳು, ನೀನು ಕುಳ್ಳಿ ತಾನೆ ಎಂದು ನಕ್ಕಾಗ, ಏ ಏನೋ ನೀನು 6 ಅಡಿ ಎತ್ತರ ಇದೆಯಾ, ನಾನು 5 ಅಡಿಗಿಂತ ಹೆಚ್ಚು ಎತ್ತರ ಇದ್ದೀನಿ, ನಿನ್ನ ಕಂಪೇರ್ ಮಾಡುವಾಗ ನನ್ನ ಎತ್ತರ ಕಡಿಮೆನೇ, ಹಾಗಂತ ನಾನು ಕುಳ್ಳಿ ಏನಲ್ಲ. ಹೌದಾ ಮೇಡಮ್, ನನಗೆ ಕಂಪೇರ್ ಮಾಡಿದರೆ ನೀನು ಕುಳ್ಳಿ ತಾನೆ? ಹ್ಞೂ, ಇನ್ಮೇಲೆ ನಿನ್ನ ಕುಳ್ಳಿ ಅಂತಾನೆ ಕರಿತೀನಿ, ನಿನ್ನ ಸುಮ್ಮನೆ ಬಿಡಲ್ಲ ಕಣೋ ಎಂದು ಅವನನ್ನು ಹೊಡೆಯಲು ಹೋದಾಗ ಅವನು ಅಲ್ಲಿಂದ ಓಡಿದ. ಅವಳು ಅಟ್ಟಿಸಿಕೊಂಡು ಹೋದಳು. ಬಹಳ ಹೊತ್ತು ಅವರ ಓಡಾಟ ಮುಂದುವರೆದಿತ್ತು. ಕೊನೆಗೆ ಇಬ್ಬರು ಏದುಸಿರು ಬಿಡುತ್ತಾ ಒಂದು ಕಡೆ ನಿಂತು ಪರಸ್ಪರ ಮುಖ ನೋಡಿಕೊಂಡು ನಕ್ಕರು. ಸರಿ ಕಣೋ, ಮನೆಗೆ ಹೋಗ್ತೀನಿ, ನಾಳೆ ಸಿಗೋಣ ಎಂದಾಗ ಸರಿ ಕುಳ್ಳಿ ಎಂದ ಮತ್ತೊಮ್ಮೆ ಅವಳನ್ನು ಛೇಡಿಸಲೆಂದು. ಅವಳು ಮುಖ ಊದಿಸಿಕೊಂಡು ಬಾಯ್ ಎಂದು ಹೊರಟಾಗ, ಏ ನಾನು ಬರ್ತೀನಿ ನಿನ್ನ ಜೊತೆ, ನಿನ್ನ ಮನೆ ತನಕ ಬಿಡ್ತೀನಿ ಎಂದು ಅವಳ ಜೊತೆ ಹೆಜ್ಜೆ ಹಾಕಿದ. ಅವಳ ಮನೆ ಹತ್ತಿರ ಬಂದಾಗ, ಲೇ ಕುಳ್ಳಿ ತಗೋಳೆ, ಇದು ನಿನಗೆ ಎಂದು ಡೈರಿ ಮಿಲ್ಕ್ ಚಾಕ್ಲೇಟನ್ನು ಅವಳ ಕೈಗಿಟ್ಟ. Thank you ಕಣೋ ಎಂದಳು.
ಹೀಗೆ ಯಾವಾಗಲೂ ನಗ್ನಗ್ತಾ ಇರೇ ಕುಳ್ಳಿ. ಸರಿ ಕಣೋ ಲಂಬು. ಏನಂದೆ? ಏನಿಲ್ಲ ವಿಗ್ಗು, ಬಾಯ್ ಬಾಯ್ ಎಂದು ವಿಘ್ನೇಶ್ ತನ್ನ ಮನೆಗೆ ಹಿಂದಿರುಗಿದ. ಋತ್ವಿ ವಿಘ್ನೇಶ್ ಕೊಟ್ಟ ಚಾಕ್ಲೇಟನ್ನು ಇಶಾಗೆ ಕೊಟ್ಟಳು. ಇಶಾ ಚಾಕಿ ಚಾಕಿ ಎಂದು ಕುಣಿದಾಡಿದಳು. ಮರುದಿನ ಕಾಲೇಜಿಗೆ ಹೋದಾಗ ಅವಳ ಸ್ನೇಹಿತರು ಹಾಗೂ ಉಪನ್ಯಾಸಕರೆಲ್ಲರೂ ಅವಳು ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿದ್ದಕ್ಕೆ ಶುಭಾಶಯಗಳನ್ನು ತಿಳಿಸಿದರು. ಆದರೆ ಹಾರ್ದಿಕ್ ಮುಖ ಊದಿಸಿಕೊಂಡು ನಿಂತಿದ್ದ. ಅವಳು ಎಷ್ಟು ಮಾತನಾಡಲು ಯತ್ನಿಸಿದರೂ ಅವನು ಮಾತನಾಡಲೇ ಇಲ್ಲ. ಕೊನೆಗೆ ಅವಳಿಗೆ ಅಳು ಬಂದಂತಾಗಿ ಜೋರಾಗಿ ಅತ್ತೇ ಬಿಟ್ಟಳು. ಲೇ ಸಾರಿ ಕಣೆ, ಅಳ್ಬೇಡ ಪ್ಲೀಸ್ ಎಂದು ಹಾರ್ದಿಕ್ ಅವಳನ್ನು ಸಂತೈಸಲು ಯತ್ನಿಸಿದ. ಮತ್ತ್ಯಾಕೆ ನನ್ನ ಆವಾಗಲೇ ಮಾತಾಡಿಸಲಿಲ್ಲ ಎಂದಳು ಪುಟ್ಟ ಮಗುವಿನಂತೆ. ನೀನು ನಿನ್ನೆ ಯಾಕೆ ಬಂದಿಲ್ಲ? ಆವಾಗವಾಗ ರಜಾ ಮಾಡ್ತಾ ಇದೀಯಾ, ಏನಾಗಿದೆ ನಿನಗೆ? ಅದು ಅಪ್ಪನಿಗೆ ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲ್ನಲ್ಲಿ ಇದ್ದರು, ಅದಕ್ಕೆ. ಇವಾಗ ಹೇಗಿದ್ದಾರೆ ಅವರು? ಪರವಾಗಿಲ್ಲ ಕಣೋ, ಹುಷಾರಾಗಿದ್ದಾರೆ. ಸ್ವಲ್ಪ ದಿನ ರೆಸ್ಟ್ ಮಾಡಲು ಹೇಳಿದ್ದಾರೆ ಡಾಕ್ಟರ್. ಸರಿ, ಆಮೇಲೆ ನಾನಿವತ್ತು ಬೆಳಗ್ಗೆ ಮೊನ್ನೆ ಪರಿಚಯವಾದ ಅಣ್ಣಂದಿರು ಹಾಗೂ ಅಕ್ಕಂದಿರನ್ನು ನೋಡಿದೆ. ಹೌದಾ, ಏನಂದರು? ಅವರು ಈ ಬರುವ ಸಂಡೇ ಹೊರಗಡೆ ಹೋಗ್ತಾ ಇದ್ದಾರಂತೆ, ನಮ್ಮನ್ನು ಬರೋಕೆ ಹೇಳಿದರು. ಪ್ಲೀಸ್ ಕಣೆ, ನಾವು ಹೋಗೋಣ. ಇಲ್ಲ ಕಣೋ, ನಾನು ಬರಲ್ಲ. ನೀನು ಬರಲ್ಲ ಅಂದರೆ ನಾನು ಹೋಗಲ್ಲ ಅಷ್ಟೇ. ನೀನು ಹೋಗು, ನನಗೆ ಬರೋಕ್ಕಾಗಲ್ಲ, ದಯವಿಟ್ಟು ಅರ್ಥ ಮಾಡ್ಕೊ. ನನಗೇನು ಗೊತ್ತಿಲ್ಲ, ನೀನು ಬರಲೇಬೇಕು ಅಷ್ಟೇ. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.